ನಿಮಗೂ ಯಾವತ್ತಾದರೂ ಒಂದು ಹುಡುಗಿ ರಾತ್ರಿ ಕನಸಿನಲ್ಲಿ ಬಂದು ರೊಮ್ಯಾನ್ಸ್ ಮಾಡಿದ ರೀತಿಯಾಗಿದೆಯಾ? ಹಾಗೆ ಕನಸಿನಲ್ಲಿ ನಿಮ್ಮ ವೀರ್ಯ ಹೊರಗೆ ಹೋಗಿದೆಯಾ? ಇದಕ್ಕೆ ಕಾರಣ ವಯಸ್ಸು ಬಂದ ನಂತರ ದೇಹದಲ್ಲಿ ವೀರ್ಯ ಕಣಗಳು ಉತ್ಪತ್ತಿಯಾಗುತ್ತವೆ. ಅದನ್ನು ಹೊರಗೆ ಬಿಡುವ ಸಹಜ ವಿಧಾನವೇ ಈ ನೈಟ್ ಫಾಲ್. ನಿದ್ರೆಯಲ್ಲಿ ಲೈಂಗಿಕ ಕನಸು ಬಂದಾಗ ಸ್ವಯಂ ವೀರ್ಯ ಹೊರಬರುತ್ತದೆ. ಇದು ಮಾನವ ದೇಹದಲ್ಲಿ ನಡೆಯುವ ಸಹಜ ಕ್ರಿಯೆ. ಆದ್ರೆ ಇತ್ತೀಚಿನ ಯುವಕರು ಹಸ್ತಮೈಥುನ ಮಾಡುವ ಮೂಲಕ ತಮ್ಮ ಶರೀರದ ಶಕ್ತಿಯನ್ನ ಹಾಳು ಮಾಡಿಕೊಳ್ತಾ ಇದ್ದಾರೆ. ಹಾಗೆ ಹೆಚ್ಚಾಗಿ ಫಾರ್ನ್ ವಿಡಿಯೋ ನೋಡೋದ್ರಿಂದ ಈ ನೈಟ್ ಫಾಲ್ ಆಗುತ್ತೆ. ನಿಮಗೂ ಯಾವತ್ತಾದರೂ ಈ ತರ ಮಲಗಿದ್ದಾಗ ಕನಸಿನ ಮೂಲಕ ವೀರ್ಯ ಹೊರ ಬಂದಿದೆಯಾ? ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ನೀವೆಲ್ಲ ಪಂಜುರ್ಲಿ ದೈವದ ಬಗ್ಗೆ ಕೇಳೇ ಇರ್ತೀರಾ ಅಥವಾ ಕಾಂತಾರ ಸಿನಿಮಾದಲ್ಲಿ ನೋಡಿರ್ತೀರಾ. ಆದ್ರೆ ಈ ದೈವ ಭೂಮಿಗೆ ಹೇಗೆ ಬಂತು ಅಂತ ಗೊತ್ತಾ? ಅನಂತ ಕಾಲದ ಹಿಂದೆ ಕಾಡಿನಲ್ಲಿ ಎರಡು ಹಂದಿಗಳು ಇರ್ತವೆ. ಅವುಗಳಿಗೂ ಕೂಡ ನಮಗೂ ಸಂತಾನ ಮಾಡಿಕೊಳ್ಬೇಕು ಎಂದು ಆಸೆ ಪಡ್ತವೆ. ಹೀಗಾಗಿ ಆ ಎರಡು ಹಂದಿಗಳು ಕುಕ್ಕೆಯ ಸುಬ್ರಹ್ಮಣ್ಯ ಸ್ವಾಮಿ ಹತ್ರ ಹೋಗಿ, ಪ್ರಭು ನಮಗೂ ಸಂತಾನ ಭಾಗ್ಯದ ವರವನ್ನ ನೀಡಿ ಎಂದು ಬೇಡಿಕೊಳ್ತವೆ. ಆ ಹಂದಿಗಳನ್ನ ನೋಡಿ ಸುಬ್ರಹ್ಮಣ್ಯ ಸ್ವಾಮಿಗೆ ಕರುಣೆ ಉಂಟಾಗಿ ಅವುಗಳಿಗೆ ವರವನ್ನ ಕೊಡ್ತಾರೆ. ಹೀಗೆ ಸುಬ್ರಹ್ಮಣ್ಯ ಸ್ವಾಮಿಯ ವರದ ಪ್ರಸಾದವಾಗಿ ಆ ಹೆಣ್ಣು ಹಂದಿಗೆ 4 ಹಂದಿ ಮರಿಗಳು ಹುಟ್ಟುತ್ತೆ. ಹೀಗೆ ಶಿವ ಮತ್ತೆ ಪಾರ್ವತಿ ಇವರು ಒಂದು ಸುಂದರವಾದ ತೋಟವನ್ನ ನಿರ್ಮಿಸಿಕೊಂಡಿದ್ದರು. ಆಗ ಆ ಹಂದಿಯ ತುಂಟತನದಿಂದ ಶಿವ ಮತ್ತೆ ಪಾರ್ವತಿ ದೇವಿ ನಿರ್ಮಿಸಿದ ಸುಂದರವಾದ ತೋಟವನ್ನ ಸ್ವಲ್ಪ ಮಟ್ಟಿಗೆ ಹಾಳು ಮಾಡ್ತವೆ. ಆದರೆ ಈ ಹಂದಿ ಮರಿಯ ಮುದ್ದಾದ ಮುಖವನ್ನ ಕಂಡು ಪಾರ್ವತಿ ದೇವಿಗೆ ಆ ಹಂದಿ ಮರಿ ತುಂಬಾ ಇಷ್ಟ ಆಗಿ ಅದನ್ನ ಕೈಲಾಸಕ್ಕೆ ಕರೆದುಕೊಂಡು ಹೋಗಿ ಸಾಕಲು ಶುರು ಮಾಡ್ತಾಳೆ. ಹೀಗೆ ಆ ಹಂದಿ ಮರಿ ಬೆಳೀತಾ ಬೆಳೀತಾ ಅದರ ತುಂಟತನ ಕೂಡ ತುಂಬಾ ಜಾಸ್ತಿ ಆಗುತ್ತೆ. ಹೀಗೆ ಮತ್ತೊಮ್ಮೆ ಆ ಹಂದಿ ಮರಿಯು ಶಿವ ಪಾರ್ವತಿಯ ಸುಂದರವಾದ ತೋಟವನ್ನ ಹಾನಿ ಮಾಡಿಬಿಡುತ್ತೆ. ಇದರಿಂದ ಸಿಟ್ಟಿಗೆದ್ದ ಶಿವ ಅದರ ಮೇಲೆ ಬಾಣವನ್ನ ಪ್ರಯೋಗ ಮಾಡ್ತಾರೆ. ಈ ವಿಷಯವನ್ನ ಕೇಳಿದ ದೇವಿ ಪಾರ್ವತಿ ತುಂಬಾ ಬೇಸರದಿಂದ ಓಡಿ ಓಡಿ ಅಲ್ಲಿಗೆ ಬರ್ತಾಳೆ. ಹಾಗೆ ಆ ಹಂದಿ ಮರಿಯನ್ನ ಕಂಡು ಅಳುತ್ತಾ, ಪ್ರಭು ನೀವು ಏನ್ ಮಾಡಿಬಿಟ್ರಿ, ನಾವೇ ಸಾಕಿ ಬೆಳೆಸಿದ ಈ ಹಂದಿ ಮರಿಯನ್ನ ಕೊಂದ್ರಿ ಯಾಕೆ? ಹೀಗೆ ಬೇಸರದಿಂದ ಪ್ರಭು ನನಗೆ ಈ ಹಂದಿ ಮರಿಯನ್ನ ಬದುಕಿಸಿಕೊಡಿ ಎಂದು ಜೋರಾಗಿ ಅಳುತ್ತಾ ಶಿವನ ಮುಂದೆ ಕಣ್ಣೀರು ಹಾಕ್ತಾಳೆ. ಹೀಗೆ ಪಾರ್ವತಿ ದೇವಿಯ ರೋದನೆ ಗೋಳಾಟ ಕಂಡು ಶಿವನು ಆ ಹಂದಿ ಮರಿಯನ್ನ ಬದುಕಿಸುತ್ತಾನೆ. ಇದಷ್ಟೇ ಅಲ್ಲದೆ ಆ ಹಂದಿ ಮರಿಗೆ ದೈವಿಕ ಶಕ್ತಿಯನ್ನ ಕೊಟ್ಟು, ನೀನು ವರಾಹ ರೂಪದ ಪಂಜುರ್ಲಿ ದೈವವಾಗಿ ಭೂಲೋಕದಲ್ಲಿ ನೆಲೆಸು, ಸತ್ಯ ಧರ್ಮ ನ್ಯಾಯವನ್ನ ರಕ್ಷಿಸುವ ದೈವವಾಗಿ ನೆಲೆಸು. ಅಲ್ಲಿ ನಿನಗೆ ಅನೇಕ ಭಕ್ತರು ಹುಟ್ಟಿಕೊಳ್ತಾರೆ, ಅವರ ಕಷ್ಟಗಳನ್ನೆಲ್ಲ ನಿವಾರಿಸಿ ಅವರನ್ನ ಕಾಪಾಡು. ಈ ರೀತಿ ಶಿವ ಪಾರ್ವತಿ ಆ ಹಂದಿಗೆ ವರವನ್ನ ಕೊಟ್ಟು ಪಂಜುರ್ಲಿ ದೈವವಾಗಿ ಭೂಮಿಗೆ ಕಳಿಸ್ತಾರೆ. ನಾನು ವಿಡಿಯೋ ಮಾಡೋಕ್ಕೆ ತುಂಬಾ ಕಷ್ಟಪಟ್ಟಿದ್ದೇನೆ. ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ.
ನಿಮಗೆ ದೇವರಲ್ಲಿ ದೊಡ್ಡ ದೇವರು ಹಾಗೆ ಅತಿ ಶಕ್ತಿಶಾಲಿ ದೇವರು ಯಾರು ಅಂತ ಗೊತ್ತಾ? ಎಷ್ಟೋ ಕಾಲದ ಹಿಂದೆ ವಿಷ್ಣು ದೇವನ ನಡುವೆ ಹಾಗೆ ಬ್ರಹ್ಮ ದೇವನ ನಡುವೆ ಒಂದು ಚರ್ಚೆ ನಡೆಯುತ್ತೆ. ಅದೇನೆಂದ್ರೆ, ಈ ಬ್ರಹ್ಮಾಂಡದಲ್ಲಿ ಎಲ್ಲರಿಗಿಂತ ಶಕ್ತಿಶಾಲಿ ಯಾರು ಅಂತ. ವಿಷ್ಣು ದೇವ ಹೇಳ್ತಾರೆ, ಈ ಬ್ರಹ್ಮಾಂಡದಲ್ಲಿ ನಾನೇ ಎಲ್ಲರಿಗಿಂತ ದೊಡ್ಡವನು. ಈ ಕಡೆ ಬ್ರಹ್ಮದೇವ, ಇಲ್ಲ, ಎಲ್ಲರಿಗಿಂತ ಶಕ್ತಿಶಾಲಿ ನಾನೇ. ಹೀಗೆ ಇವರಿಬ್ಬರ ನಡುವೆ ಚರ್ಚೆ ನಡೆಯುವಾಗ ಅಚಾನಕ್ಕಾಗಿ ಒಂದು ದೊಡ್ಡ ಸ್ತಂಭ ಪ್ರತ್ಯಕ್ಷವಾಗುತ್ತೆ. ಇದರ ಬಗ್ಗೆ ವಿಷ್ಣು ದೇವನಿಗೆ ಆಗಲಿ ಅಥವಾ ಬ್ರಹ್ಮದೇವನಿಗೆ ಆಗಲಿ ಏನು ಗೊತ್ತಿರೋದಿಲ್ಲ. ಹೀಗಿರುವಾಗ ಅದರೊಳಗೆಯಿಂದ ಒಂದು ಧ್ವನಿ, ಯಾರು ಈ ಸ್ತಂಭದ ಕೊನೆಯನ್ನು ದಾಟುತ್ತಾರೋ ಅವರೇ ದೊಡ್ಡವರು ಅಂತ ಹೇಳುತ್ತೆ. ಹೀಗಾಗಿ ಬ್ರಹ್ಮದೇವ ಪಕ್ಷಿ ಆಕಾರದಲ್ಲಿ ಬದಲಾಗಿ ಬ್ರಹ್ಮದೇವ ಆ ಸ್ತಂಭದ ಮೇಲಿನ ತುದಿಯನ್ನು ಹುಡುಕಲು ಹೋಗ್ತಾರೆ. ಈ ಕಡೆ ವಿಷ್ಣುದೇವ ವರಾಹ ರೂಪಕ್ಕೆ ಬದಲಾಗಿ ಆ ಸ್ತಂಭದ ಕೆಳಗಿನ ತುದಿಯನ್ನ ಹುಡುಕಲು ಹೋಗ್ತಾರೆ. ಆದರೆ ಎಷ್ಟೇ ದೂರ ಹೋದ್ರೂ ಆ ಸ್ತಂಭಕ್ಕೆ ಕೊನೆ ಅನ್ನೋದೇ ಇರೋದಿಲ್ಲ. ಹೀಗೆ ತುಂಬಾ ಸಮಯ ತನಕ ಹುಡುಕಿದರೂ ಆ ಸ್ತಂಭಕ್ಕೆ ಕೊನೆ ಅನ್ನೋದೇ ಸಿಗೋದಿಲ್ಲ. ಹಾಗೆ ಸ್ತಂಭವನ್ನು ಭೇದಿಸಲು ಬ್ರಹ್ಮದೇವನಿಗೆ ಆಗಲಿ ವಿಷ್ಣು ದೇವನಿಗೆ ಆಗಲಿ ಆಗೋದಿಲ್ಲ. ಹಾಗೆ ಆ ಸ್ತಂಭದಿಂದ ಶಿವನು ಪ್ರತ್ಯಕ್ಷನಾಗ್ತಾನೆ. ಹೀಗೆ ಶಿವನನ್ನು ನೋಡಿದ ಬ್ರಹ್ಮದೇವ ಮತ್ತೆ ವಿಷ್ಣು ದೇವ ಈ ಬ್ರಹ್ಮಾಂಡದಲ್ಲಿ ಅತಿ ಶಕ್ತಿಶಾಲಿ ಶಿವನೇ ಎಂದು ಹೇಳುತ್ತಾರೆ. ಹಾಗೆ ಶಿವನಿಗೆ ಸಾವಿಲ್ಲ, ಆತ ಚಿರಂಜೀವಿ ಎಂದು ಹೇಳಿ ಅಲ್ಲಿಂದ ಹೋಗ್ತಾರೆ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿ.